ಚಿತ್ರದುರ್ಗದ ಮಹಿಳಾ ಸೇವಾ ಸಮಾಜದ ಸಭಾಂಗಣದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ವೀರಶೈವ ಸಮಾಜ, ಇನ್ನರ್ ವೀಲ್ ಕ್ಲಬ್, ಮಹಿಳಾ ಸೇವಾ ಸಮಾಜ, ಬಸವೇಶ್ವರ ಮೆಡಿಕಲ್ ಕಾಲೇಜು ಹಾಗೂ ಜಿಲ್ಲಾ ಆರೋಗ್ಯ ಇಲಾಖೆ ವತಿಯಿಂದ ಗುರುವಾರ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದು, ಹೃದಯ ತಪಾಸಣೆ, ಗರ್ಭಕೋಶದ ಕ್ಯಾನ್ಸರ್ ಪರೀಕ್ಷೆ, ಸ್ತನ ಕ್ಯಾನ್ಸರ್ ತಪಾಸಣೆ, ಸಾಮಾನ್ಯ ಪರೀಕ್ಷೆ, ಆರ್ಥೋಪೆಡಿಕ್ ಪರೀಕ್ಷೆ ಸೇರಿದಂತೆ ನಾನಾ ಬಗೆಯ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ದು, ನೂರಾರು ಸಾರ್ವಜನಿಕರು ಈ ಒಂದು ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡು ಚಿಕಿತ್ಸೆ ಪಡೆದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಅಧ್ಯಕ್ಷರಾದ ಎಸ್ ಎಂ ಎಲ್ ತಿಪ್ಪೇಸ್ವಾಮಿ, ಉಪಾಧ್ಯಕ್ಷರಾದ ಕೆ ಸಿ ನಾಗರಾಜ್, ಇನ್ನರ್ ವೀಲ್ನ ಅಧ್ಯಕ್ಷರಾದ ಮೋಕ್ಷ ರುದ್ರಸ್ವಾಮಿ, ಬಸವೇಶ್ವರ ಆಸ್ಪತ್ರೆ ಡೀನ್ ಪ್ರಶಾಂತ್, ಆರೋಗ್ಯ ಇಲಾಖೆಯ ವಿಜೇತ್, ವೀರಶೈವ ಸಮಾಜದ ಮುಖಂಡರಾದ ವೀರೇಂದ್ರ ಕುಮಾರ್, ಮಹಿಳಾ ಸಮಾಜದ ಕಾರ್ಯದರ್ಶಿ ಲತಾ ಉಮೇಶ್, ಇನ್ನರ್ ವೀಲ್ನ ವೀಣಾಸ್ವಾಮಿ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ವೈದ್ಯರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಅದರಲ್ಲೇ ಎಲ್ಲ ಇರ್ಬೇಕು ಸರ್. ಜೊತೆಗೆ ಅವ್ರಿಗೆ ಏನಾದರೂ ಜನರಲ್ ಚೆಕಪ್ ಇದ್ರೂ ಕೂಡ ಅದು ಹಾಗಂತ ಕೆಲಸ ಆಗ್ಬೇಕಂತ ಕೇಳಿದ ತಕ್ಷಣ.
ಈಗ ಯಾರು ಬರ್ತಾರೋ ಅವ್ರು.
ಅದು ಕೊಡ್ತಾ ಇದೆ, 10 ನಂಬರ್ ಅಷ್ಟೇ ಕೊಟ್ಟಿದ್ದಾರೆ, 10 ಜನ.
ಪೆನ್ ಬೇಕಾ? ಯಾರತ್ರ ಪೆನ್ ಇದೆನಾ?
ಮೇಡಮ್, ಯಾರ ಹತ್ರ ಯಾರ ಹತ್ರ ಬಂದಿದೆ? ಹಲೋ, ಯಾರ ಹತ್ರನೂ ರಾಜೇಶ್ ಇವ್ರ ಹತ್ರ.
ಲತಾ ಕರೆ, ಲತಾ.
ರಾಜೇಶ್ವರಿ ನಿಮ್ ಕೈ.
ಲತಾ, ಲತಾ.
ರಾಜೇಶ್ವರಿ ಬಂದಿಲ್ಲ.
ನಮ್ಮ ಮಾಡ್ತಾರೆ.
ಅಣ್ಣ, ಹೆಣ್ಮಕ್ಳು ಸ್ವಲ್ಪ ಆ ಕಡೆ. ಹಾ, ಒಂದ್ ನಿಮಿಷ ಬರ್ರಿ.
ಮೋಕ್ಷ ಆಂಟಿ ಬರ್ಬೇಕು ನೀಟಾಗೆ.
ನಮ್ರತಾ, ನಮ್ರತಾ.
ಕಾಣಿಸ್ತಿದೀವ ಎಲ್ಲರ?
ಬರ್ರಿ, ನಿಂತ್ಕೊಳ್ರಿ. ನಿಂತ್ಕೊಳ್ಳೋಣ. ಬರ್ರಿ, ಇನ್ನರ್ ವಿನ್ನರ್ ಬರ್ರಿ.
ಕಾಂಚನ, ರಾಧಾ.
ಏ, ಸುಮಾ.
ಅದಕ್ಕೆ ಬರ್ಕೊಂಡು ಕೊಡ್ತೀನಿ ಕೊಡ್ತೀನಿ, ಒಂದು ನಿಮಿಷ.
ರೆಡಿ ಇದೆಯಾ?